ಇಡೀ ರಾಜ್ಯವೇ ನ್ಯಾಯ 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 ಅಂತ ಅವಲತ್ಕೊಳ್ತಾ ಇರುವಾಗ ಆಡಳಿತಗಾರರ ಮನೆಗೆ ಆರೋಪಿಗಳು ಬಂದೋಗ್ತಾರೆ ಅಂತಂದ್ರೆ ಏನ್ ಮಣ್ಣು ತಿಂತಾ ಇದೆ ನಿಮ್ ಸರ್ಕಾರ? ಮಾಧ್ಯಮದವರಾಗಿ ನಿಮ್ಮ ಗೃಹ ಮಂತ್ರಿಯನ್ನ ಭೇಟಿ ಮಾಡಿ, ಏನ್ ಸರ್ ಸಾಕ್ಷಿ ಬಂದಂತವನು ಮಹಾಜರಿಗೆ ಕರೆದ್ರೆ ಪೊಲೀಸ್ನವ್ರು ಹೋಗ್ತಾರೆ ಅಂದ್ರೆ ಹೌದಾ ಹೌದಾ, ನನಗೆ ಅದ್ರ ಬಗ್ಗೆ ಏನು ಮಾಹಿತಿ ಇಲ್ವಲ್ಲ, ದನ ಕಾಯಕ್ ಹೋಗ್ರಿ ಮತ್ತೆ ನೀವು ಗೃಹ ಮಂತ್ರಿ. ಈ ರಾಜ್ಯದ ಗೃಹ ಮಂತ್ರಿಗಳ ಮನೆಗೆ ಆ ಒಂದು ಧರ್ಮಕ್ಷೇತ್ರದ ಧರ್ಮಾಧಿಕಾರಿ ನೆನ್ನೆ ಬಂದು ಹೋದ್ರು ಅನ್ನುವಂತಹ ಸುದ್ದಿ ಓಡಾಡ್ತಾ ಇದೆ. ನಿಜವೋ ಸುಳ್ಳೋ ನೀವು ಪತ್ತೆ ಮಾಡಿಸಿ. ಈ ರಾಜ್ಯದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಮನೆಗೆ ಆ ಧರ್ಮದರ್ಶಿಯ ತಮ್ಮ ನೆನ್ನೆ ಬಂದು ಹೋಗಿದ್ದಾರೆ ಅನ್ನುವಂತಹ ಸುದ್ದಿ ಓಡಾಡ್ತಾ ಇದೆ, ತನಿಖೆ ಮಾಡಿಸಿ. ಆ ಪೊಲೀಸ್ನವ್ರು ತೊಟ್ಟಿರುವಂತ ಯೂನಿಫಾರ್ಮ್ ಇದೆಯಲ್ಲ, ಅದಕ್ಕೆ ನಿಷ್ಠೆಯಿಂದ ಭದ್ರಾಗಿ ಕೆಲಸವನ್ನ ಮಾಡೋದಕ್ಕೆ ನೀವು ಸರಿಯಾದ ಅವಕಾಶವನ್ನ ನೀವು ಮಾಡ್ಕೊಡಿ. ಸತ್ಯ ಹೇಗೆ ಹೊರಗಡೆ ಬರುತ್ತೆ ನೋಡಿ. ಆ ಪೊಲೀಸ್ನವರ ಮೇಲೆ ಸೂಕ್ತವಾದಂತಹ ಕ್ರಮವನ್ನ ವಹಿಸಬಾರ್ದು ಅನ್ನುವಂತ ಒತ್ತಾಯವನ್ನ ನಿಮ್ಮ ಅಯೋಗ್ಯ ಸರ್ಕಾರವೇ ತರ್ತಾ ಇರೋದು. ಒಬ್ಬ ಮುಖ್ಯಮಂತ್ರಿಯನ್ನ ಏನೋ ಅಸಭ್ಯ ಪ್ರಶ್ನೆ ಮಾಡುದು ಅಂತ ಒಂದು ಕೇಸ್ ಹಾಕತ್ತೀರಾ, ಅರೆಸ್ಟ್ ಮಾಡ್ಕೋತೀರಾ? ಯಾವುದಕ್ಕೂ ಜಗ್ಗದಿಲ್ಲ, ಮಾಧ್ಯಮದಲ್ಲಿ ಕೂತಿರೋದು ನಾವು. ಸ್ನೇಹಿತರೆ ನಮಸ್ಕಾರ, ಎಲ್ರಿಗೂ ಶುಭವಾಗ್ಲಿ. ಧರ್ಮಸ್ಥಳ ಫೈಲ್ಸ್ ಮುಂದುವರೆದಂತಹ ಚರ್ಚಾ ಕಾರ್ಯಕ್ರಮಕ್ಕೆ ನಿಮ್ಮೆಲ್ರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಸಾಕ್ಷಿಗಳ ನಾಶಕ್ಕೆ ಮುಂದಾದ್ರ ಪೊಲೀಸರು ಅನ್ನುವಂತಹ ಅನುಮಾನ ಇವಾಗ ದಟ್ಟವಾಗಿ ಹರಡ್ತಾ ಇದೆ. ಕಾರಣ ಇಷ್ಟೇ ಸ್ನೇಹಿತರೆ, ಒಂದು ಸಣ್ಣ ಕತೆ ಮೂಲಕ ಹೇಳ್ತೀನಿ. ಒಂದು ಊರು, ಆ ಊರಲ್ಲಿ ಒಂದು ಆಗಿರ್ತದೆ. ಪೊಲೀಸ್ನವರು ಯಾರಪ್ಪ ಈ ಅಪರಾಧಿ ಅಂತ ತಲೆ ಕೆಡಿಸ್ಕೊಂಡು ಹುಡುಕಾಡ್ತಿರ್ತಾರೆ. ಕೊನೆಗೂ ಕೂಡ ಅದರ ಅಪರಾಧಿ ಅಥವಾ ಆಪಾದಿತ ಯಾರು ಅಂತ ಪೊಲೀಸರಿಗೆ ಪತ್ತೆ ಆಗೋದಿಲ್ಲ. ಪೊಲೀಸ್ನವರು ಹಗಲು ರಾತ್ರಿ ಕಣ್ಣಿಗೆ ನಿದ್ದೆ ಬಿಟ್ಕೊಂಡು ಎಲ್ಲ ಕಡೆ ಹುಡುಕಾಡಿ ಬೇಕಿದ್ದವ್ರನ್ನ ಬ್ಯಾಡಿದ್ದವ್ರನ್ನೆಲ್ಲ ಕರ್ಕೊಂಡ್ ಬಂದು ಎಲ್ಲ ಚರ್ಚೆ ಮಾಡಿ ವಿಚಾರಣೆ ಮಾಡಿ ವಾಡ್ದು ವಾಡ್ದು ಎಲ್ಲ ಇಡ್ತಾರೆ. ಕೊನೆಗೂ ಕೂಡ ಯಾರು ಆ ಕೊಲೆಗಡಕ, ಯಾರು ಆ ಅತ್ಯಾಚಾರಿ ಅನ್ನೋದು ಪೊಲೀಸ್ನವ್ರಿಗೆ ಸಿಗೋದಿಲ್ಲ. ಆಗ ಏನ್ ಮಾಡ್ತಾರೆ ಪೊಲೀಸ್ನವರು, ಓ ಬಹುಶಃ ಇದು ನಮ್ ಕೈಲಿ ಕಷ್ಟ ಅಂತ ಎಲ್ಲ ಕೈ ಚೆಲ್ಲಿ ಬಿಟ್ ಬಿಟ್ಟಿರ್ತಾರೆ ಅಂತ ಅಂತ ಇಟ್ಕೊಳ್ಳೋಣ. ಇದ್ದಕ್ಕಿದ್ದಾಗೆ ಒಬ್ಬ ಪುಣ್ಯಾತ್ಮ ಉದ್ಭವ ಆಗ್ತಾನೆ, ಪೊಲೀಸ್ನವ್ರ ಹತ್ರ ಹೋಗ್ತಾನೆ. ಸ್ವಾಮಿ ಪೊಲೀಸ್ನವ್ರೆ, ನೀವೇನ್ ಹುಡುಕಾಡ್ತಿದ್ರಲ್ಲ ಆ ಕೊಲೆಗಡಕ ಮತ್ತೆ ಅತ್ಯಾಚಾರಿಯನ್ನ, ಅವನನ್ನ ನಾನು ನೋಡಿದೀನಿ ಮತ್ತು ಆ ಕೊಲೆ ಮತ್ತೆ ಅತ್ಯಾಚಾರ ಮಾಡಿದಂತ ದೇಹಗಳನ್ನ ನಾನೇ ವಿಲೇವಾರಿ ಮಾಡಿದ್ದೀನಿ. ಸೊ ನಾನು ಜೀವಂತ ಸಾಕ್ಷಿ ಇದ್ದೀನಿ, ನನ್ನನ್ನ ನೀವು ತನಿಖೆಗೆ ಒಳಪಡಿಸಬಹುದು, ನಾನು ಸರೆಂಡರ್ ಆಗ್ತಾ ಇದ್ದೀನಿ. ನೋಡಿ, ಸಾಕ್ಷಿಗೆ ಈ ಏನ್ ಕೊಲೆ ಮತ್ತು ಅತ್ಯಾಚಾರಗಳಾಗಿದಾವಲ್ಲ, ಆ ದೇಹದ ಪಾರ್ಟ್, ತಲೆನೋ ಕೈಯೋ ಕಾಲೋ ಕಳ್ಳೋ ಪಚ್ಚಿನ ಹಿಡ್ಕೊಂಡು ಹೋಗಿರ್ತಾರೆ. ಪೊಲೀಸ್ನವ್ರು ಏನ್ ಮಾಡ್ಬೇಕು, ಇಮ್ಮಿಡಿಯೇಟ್ ಆಗಿ ಆ ರೀತಿಯಾಗಿ ಬಂದಂತಹ ವ್ಯಕ್ತಿಯನ್ನ ತಕ್ಷಣದಲ್ಲಿ ಅದೇನು ಅದರ ಆಪಾದಿತನ ಸ್ಥಾನದಲ್ಲೇ ಇಟ್ಕೋಬೇಕು. ಸಾಕ್ಷಿ ಅಂತ ಬಂದಿರ್ಬೋದು, ಬಟ್ ಇವನ್ನೇ ವಿಚಾರಣೆ ಮಾಡಿದ್ರೆ ಇವನೇ ಅದ್ರಲ್ಲಿ ಇನ್ವಾಲ್ವ್ ಆಗಿರ್ಬೋದಾ ಗೊತ್ತಿಲ್ಲ. ಒಟ್ಟಾಗಿ ಇವನ್ನ ಇಟ್ಕೋಬೇಕು. ಈತನನ್ನು ಇಟ್ಕೊಂಡು ಈತ ಹೇಳ್ದಂತಹ ಹಾದಿನಲ್ಲಿ ಇವನು ಕೊಟ್ಟಂತಹ ಸುಳಿವಿನ ಆಧಾರದ ಮೇಲೆ ಆ ಒಂದು ವಿಚಾರ ಆಗಿರುತ್ತಲ್ಲ, ಅದರ ತನಿಖೆಗೆ ಇಳಿಬೇಕು. ನಿಜವಾದ ಅಪರಾಧಿ ಯಾರು ಅಂತ ಕಂಡುಹಿಡಿಯೋದಕ್ಕೆ ಅಗತ್ಯವಾದಂತಹ ಕೆಲಸವನ್ನ ಈ ಪೊಲೀಸ್ನವರು ಮಾಡಬೇಕು. ಆದ್ರೆ ಈಗ ಏನ್ ಈ ರಾಜ್ಯದಲ್ಲಿ ನಡೀತಾ ಇರುವಂತಹ ದೊಡ್ಡ ಬಿಸಿ ಬಿಸಿ ಚರ್ಚೆ, ಒಂದು ಧರ್ಮಕ್ಷೇತ್ರ, ಅಲ್ಲಿ ಭೀಮಾ ಅನ್ನುವಂತಹ ಒಬ್ಬ ವ್ಯಕ್ತಿ, ಅದು ನಿಜವಾದ ಹೆಸರು ಸುಳ್ಳಿನ ಹೆಸರು, ಹೋಗಿದ್ದಾನೆ. ನಾನು ಈ ಇಷ್ಟು ನರಮೇಧಗಳಿಗೆ ಸಾಕ್ಷಿಯಾಗಿದ್ದೀನಿ, ಆ ದೇಹಗಳನ್ನ ಊತಾಕ್ತವನು ನಾನೇ, ನೋಡಿ ಸಾಕ್ಷಿಯಾಗಿ ಒಂದು ತಲೆಬುಡ ಇಟ್ಕೊಂಡ್ ಬಂದಿದ್ದೀನಿ ಅಂತ ಹೋದ್ರೆ ಪೊಲೀಸ್ನವರು ಒಂದು ಕತೆ ಹೇಳ್ತಾ ಇದ್ದಾರೆ. ನನಗೆ ಈ ರೀತಿಯಾಗಿ ಬಂದಿದ್ದಾನಲ್ಲ, ಏನ್ ಸಾಕ್ಷಿ ಕೊಡ್ತೀನಿ ಅಂತ, ಅವನ ಮೇಲೆ ಅನುಮಾನ ಇದೆ, ಅವನನ್ನ ಬ್ರೈನ್ ಮ್ಯಾಪಿಂಗ್ ಒಳಪಡಿಸ್ಬೇಕು, ಅಂದ್ರೆ ಮಂಪರು ಪರೀಕ್ಷೆಗೆ ಒಳಪಡಿಸ್ಬೇಕು. ಆ ನಂತರ ಅವ್ನು ಹೇಳ್ತಾರೆ ಸುಳ್ಳ ನಿಜಾನ ತಿಳ್ಕೊಂಡು ನಾವು ಮುಂದುವರಿಬೇಕು ಅಂತ. ಬಹುಶಃ ಜಗತ್ನಲ್ಲೇ ಈ ರೀತಿಯಾದಂತಹ ಒಂದು ಬೇಜವಾಬ್ದಾರಿತನದ ವರ್ತನೆಯನ್ನ ನಾನು ಇದೇ ಫಸ್ಟ್ ನೋಡ್ತಾ ಇದ್ದೀನಿ ಅಂತ ಅನ್ಸುತ್ತೆ. ಬೇರೆ ಎಲ್ಲಾರು ನಡೆದಿದ್ರೆ ನೀವ್ ಹೇಳ್ಬೇಕು ನನ್ಗದು. ಇದು ಒಂದ್ ಕಡೆ ಇಡೀ ಎರಡನೇ ಭಾಗಕ್ಕೆ ಬರ್ತೀನಿ ಸ್ನೇಹಿತರೆ. ಈಗ ಜಸ್ಟಿಸ್ ಫಾರ್ ಸೌಜನ್ಯ ಅನ್ನುವಂತಹ ಒಂದು ಆನ್ಲೈನ್ ಪಿಟಿಷನ್ಗೆ ಸಿಗ್ನೇಚರ್ ಮಾಡುವಂತಹ ಒಂದು ಅಭಿಯಾನ ನಡೀತಾ ಇದೆ. ಈ ಕರ್ನಾಟಕದ ವಿಚಾರವಂತರು, ಬುದ್ಧಿವಂತರು, ವಿಚಾರವಾದಿಗಳು, ಪ್ರಗತಿಪರರು, ಬುದ್ಧಿಜೀವಿಗಳು ಅಂತ ಏನೆಲ್ಲ ಅನ್ಸ್ಕೊಂಡಿದಾರಲ್ಲ, ಇವರೆಲ್ಲರೂ ಸೇರಿ ಒಂದು ಆನ್ಲೈನ್ ಅಭಿಯಾನವನ್ನ ನಡೆಸ್ತಾ ಇದ್ದಾರೆ. ಆನ್ಲೈನ್ ಅಲ್ಲಿ ನಾವು ನಮ್ಮ ಫೋನ್ ನಂಬರು ಮತ್ತೆ ನಮ್ಮ ಇಮೇಲ್ ಐಡಿಗಳನ್ನ ಹಾಕಿ ಆ ಪಿಟಿಷನ್ಗೆ ಸಿಗ್ನೇಚರ್ ಸೈನ್ ಮಾಡಬೇಕು. ನಾವು ಈ ಒಂದು ತನಿಖೆಗೆ ಎಸ್ ಐ ಟಿಗೆ ಒಪ್ಪಿಸೋದಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಅಂತ ನಡಿಬೇಕು. ಇರಲಿ, ಅದು ಒಳ್ಳೆ ಪ್ರಯತ್ನ. ಮತ್ತೆ ಇನ್ನೊಂದು ಕಡೆ ಕರ್ನಾಟಕದ ಗೌರವಾನ್ವಿತ ಜಸ್ಟಿಸ್ ಗೋಪಾಲ್ ಗೌಡ್ರು, ಅವ್ರು ನಮ್ಮ ಕರ್ನಾಟಕದವರು, ಸುಪ್ರೀಂ ಕೋರ್ಟ್ನ ಜಸ್ಟಿಸ್ ಆಗಿದ್ದಂಥವ್ರು ಜಸ್ಟಿಸ್ ಗೋಪಾಲ್ ಗೌಡ್ರು ಇವತ್ತು ಪ್ರೆಸ್ ಮೀಟ್ ಮಾಡಿ ಸರ್ಕಾರವನ್ನು ಒತ್ತಾಯ ಮಾಡಿದರೆ ನಿಷ್ಪಕ್ಷವಾದಂತಹ ತನಿಖೆ ನಡಿಬೇಕು ಅಂತ. ಇನ್ನು ನಿನ್ನೆ ಹಿರಿಯ ವಕೀಲರಾದಂತಹ ಬಾಲನ್ ಅವರು, ಹಾಗೆ ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾಗಿದ್ದಂತಹ ಡಾಕ್ಟರ್ ಸಿ ಎಸ್ ದ್ವಾರಕಾನಾಥ್ ಅವರು ಮತ್ತು ದಲಿತ ಸಂಘಟನೆಗಳ ಮುಖಂಡರಾದಂತಹ ನರಸಿಂಹಮೂರ್ತಿಯವರು, ಇನ್ನ ಹಲವಾರು ಜನ ಹೋಗಿ ಮುಖ್ಯಮಂತ್ರಿಗಳನ್ನ ಒತ್ತಾಯಿಸಿ ಎಸ್ ಎಸ್ ಐ ಟಿಯನ್ನ ಫಾರ್ಮ್ ಮಾಡಬೇಕು, ನಿಷ್ಪಕ್ಷಪಾತವಾದಂತಹ ತನಿಖೆಗೆ ನೀವು ಮುಂದಾಗಬೇಕು ಅಂತ. ಒಂದ್ ಕಡೆ ಆನ್ಲೈನ್ ಅಭಿಯಾನ ನಡೀತಾ ಇದೆ, ಮತ್ತೊಂದು ಕಡೆ ಹಿರಿಯರು ಹೋರಾಟಗಾರರು ಎಲ್ಲರೂ ಹೋಗಿ ಮುಖ್ಯಮಂತ್ರಿಗಳನ್ನ ಒತ್ತಾಯಿಸ್ತಾ ಇದ್ದಾರೆ. ಮತ್ತೊಂದು ಕಡೆ ಗೌರವಾನ್ವಿತ ನ್ಯಾಯಮೂರ್ತಿಗಳಾಗಿದ್ದಂತಹ ಗೋಪಾಲ್ ಗೌಡ್ರು ಇವತ್ತು ಪ್ರೆಸ್ ಮೀಟ್ ಮಾಡಿ ಸರ್ಕಾರವನ್ನ ಒತ್ತಾಯಿಸ್ತಾ ಇದ್ದಾರೆ.
ಜೊತೆಗೆ ಸಾಕ್ಷಿಯಾಗಿ ಯಾರು ಬಂದಿದ್ದಾನೆ ಆತನನ್ನೇ ಪೊಲೀಸ್ನವರು ಅನುಮಾನಿಸ್ತಾ ಇದ್ದಾರೆ. ನಾವು ಈ ತರ ಮಾತನ್ನೇನಾದ್ರೂ ಕಟ್ಕೊಂಡೋಗಿ ಸಮಾಧಿಗಳನ್ನ ಈತ ತೋರಿಸುವಂತ ಜಾಗವನ್ನ ತೋಡಿದ್ರೆ ಆ ನಂತರ ಇವರು ತಲೆ ಮರೆಸ್ಕೊಳ್ಳುವಂತ ಚಾನ್ಸಸ್ ಇದೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲಾದ್ರೂ ಉಂಟಾ? ಸಾಕ್ಷಿಯಾಗಿ ಬಂದವನ್ನ ಹಾಗಾದ್ರೆ ಕೊಡಪ್ಪ ತಲೆ ಬಿಟ್ಟೆ, ಏಯ್ ಅವ್ನ ಯಾರ ಭೀಮಾ ಬರ ಇಲ್ಲಿ, ಆ ತಲೆ ಬಿಡಿ ತಂದಿದ್ಯಲ್ಲ ಇಲ್ಲಿ ಇಡಿಲಿ, ಆ ಹೋಗು ಅಂತ ಕಳ್ಸಿಬಿಡ್ತಾರ? ಇದ ಪೊಲೀಸ್ ವ್ಯವಸ್ಥೆನ? ಆತನ್ನ ತನ್ನ ಸುಪರ್ದಿ ಇಟ್ಕೊಂಡು ಅವನಿಗೆ ಸೂಕ್ತವಾದ ಭದ್ರತೆ ಕೊಡ್ಬೇಕು ತಾನೆ. ಇವತ್ತು ನಾನು ಯಾವ್ಯಾವ ದೇಹಗಳನ್ನ ಎಲ್ಲೆಲ್ಲಿ ಊತಾಕಿದ್ದೀನಿ ತೋರಿಸ್ತೀನಿ ಬನ್ನಿ ಮಹಾಜರಿಗೆ ಅಂತ ಹೋಗಿ ರಸ್ತೆನಲ್ಲಿ ಕಾರ್ ನಿಲ್ಸ್ಕೊಂಡು ಒಂದು ಗಂಟೆ ಕಾಯ್ದಿದ್ದಾರೆ. ಯಾರು? ಭೀಮನ ವಕೀಲರು ಮತ್ತೆ ಭೀಮಾ. ಆ ಭೀಮಾ ಹೆಸರು ಒರಿಜಿನಲ್ ಡೂಪ್ಲಿಕೇಟ್ ಗೊತ್ತಿಲ್ಲ ನಂಗೆ. ಒಂದು ಗಂಟೆ ಕಾಯ್ದಿದ್ದಾರೆ, ಪೊಲೀಸ್ನವ್ರ ಪತ್ತೆ ಇಲ್ಲ, ಪೊಲೀಸ್ನವ್ರು ಉಲ್ಟಾ ಹೊಡಿತಾ ಇದಾರೆ. ಈ ಮೂಲತಃ ಮೊದ್ಲಿಂದ ಕೂಡ ಈ ವಿಚಾರದಲ್ಲಿ, ಈ ತನಿಖೆಯ ವಿಚಾರದಲ್ಲಿ ಪೊಲೀಸರ ನಂಬಿಕೆ ಇಲ್ಲ, ನಂಬಬೇಡಿ ಅಂತ ಹಲವಾರು ಪ್ರತಿಪಾದನೆಗಳು ಇದಾವೆ. ಗಿರೀಶ್ ಮಟ್ಟಣ್ಣ ಇದನ್ನೇ ಹೇಳ್ತಾರೆ, ಮಹೇಶ್ ತಿಮರೋಡಿ ಇದನ್ನೇ ಹೇಳ್ತಾರೆ, ಸೌಜನ್ಯ ಪರವಾಗಿ ವಾದ ಮಾಡ್ತಾ ಇರುವಂತಹ ಮತ್ತೆ ನ್ಯಾಯಕ್ಕಾಗಿ ಆಗ್ರಹಿಸ್ತಾ ಇರೋದು ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ ಈ ವಿಚಾರದಲ್ಲಿ ಪೊಲೀಸರನ್ನ ನಂಬಂಗಿಲ್ಲ ಅಂತ. ನಾನು ಕೂಡ ಸ್ವತಃ ನಿನ್ನೆ ಹೇಳಿದ್ದೀನಿ, ಒಬ್ಬ ಗೌರವಾನ್ವಿತ ನ್ಯಾಯಾಧೀಶರ ನೇತೃತ್ವದಲ್ಲಿ ಒಂದು ತಂಡ ರಚನೆ ಆಗ್ಬೇಕು, ಪೊಲೀಸ್ನವ್ರನ್ನ ಅಷ್ಟು ಸುಲಭವಾಗಿ ಈ ಪ್ರಕರಣದಲ್ಲಿ ನಂಬಕ್ಕಾಗಲ್ಲ ಅಂತ. ಅಂದ್ರೆ ಅದರ ಅರ್ಥ ಪೊಲೀಸ್ನವರು ಭ್ರಷ್ಟಾಚಾರಿಗಳಿದ್ದಾರೆ, ಅವ್ರೇನು ಮಾಡೋದಿಲ್ಲ ಅಂತ ಅಲ್ಲ. ಮುಖ್ಯವಾದ ವಿಚಾರಕ್ಕೆ ಈಗ ಬರ್ತಾ ಇದ್ದೀನಿ. ಈ ನಾಡಿನ ಬುದ್ಧಿಜೀವಿಗಳು, ಪ್ರಗತಿಪರರು ಎಲ್ಲರೂ ಕೂಡ ತಾಯಿ ಹೃದಯದ ಸಿದ್ದರಾಮಯ್ಯ ಅವರು, ಸಮಾಜವಾದಿ ಸಿದ್ದರಾಮಯ್ಯ, ನ್ಯಾಯವನ್ನು ಕೊಡುವಂತ ಸಿದ್ದರಾಮಯ್ಯ ಅಂತ ಏನು ಆಡಿ ಹೊಗಳಿ ಇರ್ತಾರಲ್ಲ, ನಾಚಿಕೆ ಆಗಬೇಕು ಈ ಸಿದ್ದರಾಮಯ್ಯನಿಗೆ. ನಾಚಿಕೆಯಿಂದ ತಲೆ ತೆಗೆಸ್ಬೇಕು ಸಿದ್ದರಾಮಯ್ಯ. ಈತನಿಗೆ ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಅನ್ನೋದೇನಾದ್ರೂ ಇದ್ದಿದ್ದಿದ್ರೆ ಈ ತನಿಖೆಯನ್ನ ಇಷ್ಟೊತ್ತಿಗಾಗಲೇ ಪ್ರಾರಂಭ ಮಾಡ್ಬೇಕು. ನಾಚಿಕೆ ಆಗಲ್ವೇನ್ರಿ ಸಿದ್ದರಾಮಯ್ಯ ನಿಮ್ಗೆ? ನಿಮಗೆ ಇಷ್ಟು ಒಂದು ದೊಡ್ಡ ಮಾರಣ ಹೋಮದ ಕುರಿತಂತೆ ತನಿಖೆಯನ್ನ ಪ್ರಾರಂಭಿಸಿ ಅಂತ ಆನ್ಲೈನ್ ಅಭಿಯಾನ ನಡಿಬೇಕಾ? ವಿಚಾರವಾದಿಗಳು, ಪ್ರಗತಿಪರರು, ಹೋರಾಟಗಾರರು, ಸಾಹಿತಿಗಳು ನಿಮ್ಮನ್ನ ಡಿಮ್ಯಾಂಡ್ ಮಾಡ್ಬೇಕಾ? ಏನ್ ಭಿಕ್ಷೆ ಬೇಡ್ಬೇಕಾ? ನ್ಯಾಯವಾದಿಗಳು ಬಂದು ನಿಮ್ಮ ಮನೆ ಬಾಗಿಲು ತಟ್ಟಬೇಕಾ? ಗೌರವಾನ್ವಿತ ನ್ಯಾಯಮೂರ್ತಿಗಳಾಗಿದ್ದಂತ ಗೋಪಾಲ್ ಗೌಡರು ಬಂದು ಪ್ರೆಸ್ ಮೀಟ್ ಮಾಡಿ ನಿಮ್ಮನ್ನ ಒತ್ತಾಯ ಮಾಡ್ಬೇಕಾ? ಯಾಕೆ ನಿಮ್ಮ ತಲೆಯಲ್ಲಿ ಮಿದುಳಿಲ್ವಾ? ನಿಮ್ ನರ ಸತ್ತೋಗಿದ್ಯಾ? ಒಂದು ನಿಷ್ಪಕ್ಷವಾದಂತಹ ತನಿಖೆಯನ್ನ ಪ್ರಾರಂಭ ಮಾಡೋದಕ್ಕೆ ನಿಮ್ಗೆ ದಮ್ಮಿಲ್ವಾ, ತಾಕತ್ತಿಲ್ವಾ? ಮುಖ್ಯಮಂತ್ರಿ ಸ್ಥಾನ ಸಾಲ್ದ ನಿಮಗೆ? ಮತ್ತೆಂತ ಅಧಿಕಾರ ಬೇಕ್ರಿ? ಈ ರಾಜ್ಯದ ಗೃಹ ಮಂತ್ರಿಗಳ ಮನೆಗೆ ಆ ಒಂದು ಧರ್ಮಕ್ಷೇತ್ರದ ಧರ್ಮಾಧಿಕಾರಿ ನೆನ್ನೆ ಬಂದು ಹೋದ್ರು ಅನ್ನುವಂತಹ ಸುದ್ದಿ ಓಡಾಡ್ತಾ ಇದೆ. ನಿಜವೋ ಸುಳ್ಳು ನೀವು ಪತ್ತೆ ಮಾಡಿಸಿ. ಈ ರಾಜ್ಯದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಮನೆಗೆ ಆ ಧರ್ಮದರ್ಶಿಯ ತಮ್ಮ ನಿನ್ನೆ ಬಂದು ಹೋಗಿದ್ದಾರೆ ಅನ್ನುವಂತಹ ಸುದ್ದಿ ಓಡಾಡ್ತಾ ಇದೆ, ತನಿಖೆ ಮಾಡಿಸಿ. ಇಡೀ ರಾಜ್ಯವೇ ನ್ಯಾಯ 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 ಅಂತ ಅವಲತ್ಕೊಳ್ತಾ ಇರುವಾಗ ಆಡಳಿತಗಾರರ ಮನೆಗೆ ಆರೋಪಿಗಳು ಬಂದೋಗ್ತಾರೆ ಅಂತಂದ್ರೆ ಏನ್ ಮಣ್ಣು ತಿಂತಾ ಇದೆ ನಿಮ್ ಸರ್ಕಾರ? ನಾನು ಪೊಲೀಸ್ನವ್ರ ವಿಚಾರಕ್ಕೆ ಬರ್ತೀನಿ. ಎಲ್ಲರೂ ಪೊಲೀಸ್ನವ್ರ ಮೇಲೆ ಆರೋಪ ಮಾಡ್ತಾ ಇದ್ರೆ ಪೊಲೀಸ್ನವ್ರು ಸರಿ ಇಲ್ಲ, ಪೊಲೀಸ್ನವ್ರು ಮಾಡಲ್ಲ, ಪೊಲೀಸ್ನವರು ಕ್ರಮ ವಹಿಸ್ತಾ ಇಲ್ಲ ಅಂತ. ಆ ಪೊಲೀಸ್ನವರ ಮೇಲೆ ಸೂಕ್ತವಾದಂತ ಕ್ರಮವನ್ನ ವಹಿಸಬಾರ್ದು ಅನ್ನುವಂತ ಒತ್ತಾಯವನ್ನ ನಿಮ್ಮ ಅಯೋಗ್ಯ ಸರ್ಕಾರವೇ ತರ್ತಾ ಇರೋದು. ನಿಮ್ಮ ನಾಲಾಯಕ ಸರ್ಕಾರದ ಒತ್ತಾಯ ಮತ್ತು ಒತ್ತಡದಿಂದಾಗಿ ಪೊಲೀಸ್ನವರು ಪ್ರಾಮಾಣಿಕವಾದಂತ ತನಿಖೆಯನ್ನ ಮಾಡಕ್ ಆಗ್ತಾ ಇಲ್ಲ. ಮತ್ತೆ ಅದು ಒಂದು ಏನು ಚಿಕ್ಕ ಪುಟ್ಟ ಸಂಸ್ಥೆ ಅಲ್ಲ. ಈ ದೇಶದ ಮತ್ತು ಜಗತ್ತಿನಾದ್ಯಂತ ಕೋಟ್ಯಾಂತರ ಜನರ ನಂಬಿಕೆ ಮತ್ತು ಭಕ್ತಿಗೆ ಶ್ರದ್ಧೆಯ ಕೇಂದ್ರವಾಗಿರುವಂತಹ ಒಂದು ಜಾಗ. ಅದ್ರ ಬಗ್ಗೆ ಯಾರೋ ಒಬ್ಬ ಎಸ್ ಐ ಅಥವಾ ಎಸ್ ಪಿ ಲೆವೆಲ್ ಹೋಗಿ ತನಿಖೆ ಮಾಡ್ಬಿಡಕ್ ಆಗೋದಿಲ್ಲ. ಆ ತನಿಖೆಯ ಸಂದರ್ಭದಲ್ಲಿ ಅಂತ ಒಂದು ಶ್ರದ್ಧೆಯ ಕೇಂದ್ರದ ವಿಚಾರದಲ್ಲಿ ಆ ಶ್ರದ್ಧಾ ಕೇಂದ್ರವನ್ನ ನಿಭಾಯಿಸುವಂತ ಒಬ್ಬ ಗೌರವಾನ್ವಿತ ವ್ಯಕ್ತಿ ಅವರನ್ನೇನಾದ್ರೂ ಈ ಪ್ರಕರಣದಲ್ಲಿ ವಿಚಾರಣೆಗೆ ಹೋಗಿ ಸ್ವಲ್ಪ ಸ್ವಲ್ಪ ಸಣ್ಣ ಎಡವಟ್ಟಾದ್ರೂ ಕೂಡ ಆಗುವಂತಹ ಪ್ರಮಾದ ಬಹಳ ದೊಡ್ಡದು. ಹಾಗಾಗಿ ಪೊಲೀಸ್ನವರು ಬಹಳ ಅಂದ್ರೆ ಬಹಳ ಎಚ್ಚರಿಕೆಯಿಂದ ಈ ವಿಚಾರದಲ್ಲಿ ಸ್ಟೆಪ್ ಇಡಬೇಕಾಗ್ತದೆ. ಮತ್ತದಕ್ಕೆ ಬಹಳ ದೊಡ್ಡ ಮಟ್ಟದ ಸಹಕಾರ ಮತ್ತು ಸಲಕರಣೆಗಳು, ಸಿಬ್ಬಂದಿ, ರಕ್ಷಣೆ ಎಲ್ಲವನ್ನು ಕೂಡ ಸರ್ಕಾರ ಒದಗಿಸ್ಕೊಳ್ಬೇಕಾಗ್ತದೆ. ಸುಮ್ಮನೆ ಪೊಲೀಸ್ನವ್ರನ್ನ ಬ್ಲೇಮ್ ಮಾಡ್ಬಾರ್ದು ಎಲ್ಲದಕ್ಕೂ. ಪೊಲೀಸ್ನವ್ರು ಮಾಡ್ತಾ ಇಲ್ಲ, ಸರಿ ಇಲ್ಲ, ಪೊಲೀಸ್ನವ್ರು ಸರಿ ಇಲ್ಲ, ಭ್ರಷ್ಟಾಚಾರಿಗಳು ಭ್ರಷ್ಟಾಚಾರಿ. ನೀವು ಅವ್ರಿಗೆ ಸರಿಯಾದ ರೀತಿಯಿಂದ ಸ್ವಾತಂತ್ರ್ಯವನ್ನ ಕೊಟ್ಟು ನೋಡಿ ಪೊಲೀಸ್ನವ್ರಿಗೆ. ಆ ಪೊಲೀಸ್ನವ್ರು ತೊಟ್ಟಿರುವಂತ ಯೂನಿಫಾರ್ಮ್ ಇದೆಯಲ್ಲ, ಅದಕ್ಕೆ ನಿಷ್ಠೆಯಿಂದ ಭದ್ರಾಗಿ ಕೆಲಸವನ್ನ ಮಾಡೋದಕ್ಕೆ ನೀವು ಸರಿಯಾದ ಅವಕಾಶವನ್ನ ನೀವು ಮಾಡ್ಕೊಡಿ. ಸತ್ಯ ಹೇಗೆ ಹೊರಗಡೆ ಬರುತ್ತೆ ನೋಡಿ. ಮತ್ತೆ ನಾನು ಈ ನಾಡಿನ ಎಲ್ಲರಲ್ಲೂ ಕೂಡ ಕೇಳ್ಕೊಳ್ಳೋದು, ಗೌರವಾನ್ವಿತ ಧರ್ಮದರ್ಶಿ ವೀರೇಂದ್ರ ಹೆಗ್ಗಡೆ ಅವರನ್ನ ನಾನು ಕೇಳ್ಕೊಳ್ತೀನಿ, ನನ್ನ ಮನವಿ ಇದೆ. ನಿಮ್ಮ ಮೇಲೆ ಬಂದಿರುವಂತಹ ಆರೋಪ ಏನಿದೆಯಲ್ಲ ಅದು ಸುಳ್ಳಾಗಬೇಕು ಅಂತಂದ್ರೆ ತನಿಖೆಗೆ ದಯಮಾಡಿ ತಮ್ಮನ್ನ ತಾವು ಒಡ್ಕೊಳ್ಳಿ. ಈಗ ತಾವ್ ಹೇಳ್ತಾ ಇರೋದು ಅಥವಾ ತಮ್ಮ ಅನುಯಾಯಿಗಳು, ಅಭಿಮಾನಿಗಳು ಎಲ್ಲರೂ ಹೇಳೋದು, ಶ್ರೀ ಕ್ಷೇತ್ರಕ್ಕೆ ಕೆಟ್ಟ ಹೆಸರು ತರೋದಕ್ಕೆ ಯಾರೋ ದುಷ್ಟರು ಈ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ, ಧರ್ಮದರ್ಶಿಗಳನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಶ್ರೀ ಮಂಜುನಾಥನ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಹಿಂದೂ ಧರ್ಮವನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಇದು ಸರಿ ಅಲ್ಲ ಅಂತ ಕೆಲವರೆಲ್ಲರೂ ಕೂಡ ಮಾತಾಡ್ತಿದೀವಲ್ಲ. ಈ ಆರೋಪ ಯಾಕೆ ಬರ್ತದೆ, ಈ ಒಂದು ಅನುಮಾನ ಯಾಕೆ ಕಾಡ್ತದೆ ಅಂತಂದ್ರೆ ಸರಿಯಾದ ತನಿಖೆ ಆಗ್ತಾ ಇಲ್ಲ, ಅದನ್ನು ತಡಿತಾ ಇದ್ದೀರಿ ನೀವು ಅಂತ. ಶ್ರೀ ಮಂಜುನಾಥನ ಮೇಲೆ ನಂಬಿಕೆ ಇಟ್ಟು ನಾನು ಆ ತಪ್ಪುಗಳನ್ನ ಮಾಡಿಲ್ಲ ಅನ್ನೋದಾದ್ರೆ ಈ ತನಿಖೆಗೆ ತಮ್ಮನ್ನು ತಾವು ಒಡ್ಕೊಳ್ಳಿ. ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರೇ, ತನಿಖೆಗೆ ತಮ್ಮನ್ನು ತಾವು ಒಡ್ಕೊಳ್ಳೋದಕ್ಕೆ ಮುಕ್ತವಾದ ವಾತಾವರಣವನ್ನು ನಿರ್ಮಿಸಿ. ಸರ್ಕಾರಕ್ಕೆ ನೀವೇ ಪತ್ರವನ್ನ ಬರೆಯಿರಿ. ಯಾಕೆ ಅಂದ್ರೆ ಕೋಟ್ಯಾಂತರ ಜನರ ಶ್ರದ್ಧೆಯ, ಭಕ್ತಿಯ, ನಂಬಿಕೆಯ ಕೇಂದ್ರವಾಗಿದೆ. ಅದರ ಒಂದು ನಾಯಕತ್ವವನ್ನು ನೀವು ವಹಿಸಿದ್ದೀರಿ. ನಿಮ್ಮ ನಾಯಕತ್ವ ಅಥವಾ ಪೂಜ್ಯ ಸ್ಥಾನದ ಬಗ್ಗೆ ಅಪವಾದಗಳಿರುವಾಗ ಆ ಅಪವಾದಗಳನ್ನು ತೊಡೆದಾಕೊಳ್ಳುವಂಥದ್ದು ನಿಮ್ಮ ಜವಾಬ್ದಾರಿ.
ಕೋಟ್ಯಾಂತರ ನಂಬಿಕೆ, ಜನರ ನಂಬಿಕೆ ಕೊಡುವಂತಹ ಗೌರವ ಅದು. ಹಾಗಾಗಿ ಸರ್ಕಾರಕ್ಕೆ ನೀವೇ ಹೇಳಿ ಒಂದು ಸೂಕ್ತವಾದ ತನಿಖೆಯನ್ನ ನಡೆಸ್ರಪ್ಪ. ನಮ್ಮ ಶ್ರೀ ಕ್ಷೇತ್ರದ ಮೇಲೆ, ಅದರ ಆ ಕ್ಷೇತ್ರದ ಧರ್ಮದರ್ಶಿಯಾದ ನನ್ನ ಮೇಲೆ ಬಂದಿರುವಂತಹ ಆರೋಪವನ್ನ ಸಾಬೀತಾಗ್ಲಿ ಅಥವಾ ಆರೋಪ ನಿರಾಕರಣೆ ಆಗ್ಲಿ, ದಯಮಾಡಿ ತನಿಖೆ ಮಾಡಿ ಅಂತ ಅಂದ್ಬಿಟ್ಟು ಒಪ್ಕೋಬೇಕು. ಕೋಟ್ಯಾಂತರ ಜನ ಭಕ್ತರ ನಂಬಿಕೆ ಶ್ರದ್ಧೆಗೆ ನೀವು ಸರಿಯಾದ ರೀತಿಯ ಒಂದು ಕ್ರಮವನ್ನು ವಹಿಸಿದಂಗಾಗ್ತದೆ. ಅವರ ನಂಬಿಕೆಗೆ ನೀವು ಬೆಲೆಯನ್ನ ಕೊಟ್ಟಂಗಾಗ್ತದೆ. ಅವರು ನಿಮ್ಮ ಮೇಲೆ ಇಟ್ಟಿರುವಂತಹ ಪೂಜ್ಯ ಭಾವನಕ್ಕೆ ಗೌರವವನ್ನ ಕೊಟ್ಟಂಗಾಗ್ತದೆ. ಗೌರವಾನ್ವಿತ ವೀರೇಂದ್ರ ಹೆಗ್ಗಡೆ ಅವರೇ, ನಾನು ನೇರವಾಗಿ ತಮ್ಮ ಹೆಸರನ್ನ ತಗೋತಾ ಇದ್ದೀನಿ. ಯಾಕೆ ಅಂತಂದ್ರೆ ನಾನು ಯಾವುದೇ ಕಾರಣಕ್ಕೆ ಬೇರೆಯವರ ರೀತಿಯಲ್ಲಿ ನೀವು ಅಪರಾಧಿ, ನೀವು ತಪ್ಪಾಡಿದಂತ ಹೇಳಿಲ್ಲ. ಆರೋಪ, ಅನುಮಾನ ಅದು ತೊಡೆದೋಗ್ಲಿ, ನಿಮ್ಮ ಮೇಲೆ ಬಂದಿರುವಂತಹ ಆರೋಪ ಹೋಗ್ಲಿ, ನೀವು ನಿರಪರಾಧಿಗಳಂತ ಅನ್ನಿಸ್ಲಿ, ಆದ್ರೆ ತನಿಖೆಗೆ ಒಡ್ಕೊಳ್ಳಿ. ಆ ತನಿಖೆಗೆ ಒಡ್ಕೊಳ್ಳುವವರೆಗೂ ಕೂಡ ಕೋಟ್ಯಾಂತರ ಜನರ ನಂಬಿಕೆ ಮತ್ತು ಭಾವನೆಗಳಿಗೆ ಶ್ರದ್ಧಾ ಕೇಂದ್ರ ಆಗಿರುವಂತಹ ಆ ಧರ್ಮಸ್ಥಳದ ಆ ಒಂದು ಗೌರವ ಏನು ಪೀಠ ಇದೆ, ಧರ್ಮದರ್ಶಿಗಳ ಪೀಠ, ಅಲ್ಲಿಂದ ನೀವು ತೆರವುಗೊಳಿಸಿ, ಅಲ್ಲಿಂದ ಹೊರಗಡೆ ಇರಿ ನೀವು. ಈ ಎಲ್ಲ ಪ್ರಕರಣ ಮುಗಿಯೋವರೆಗೂ ಕೂಡ ಸರ್ಕಾರಕ್ಕೆ ದೇವರ ಆ ಸ್ಥಾನವನ್ನ ವಹಿಸಿ. ಇದಾಗಬೇಕು. ಇದು ಆಗೋದ್ರ ಮೂಲಕ ಕೋಟ್ಯಾಂತರ ಜನಕ್ಕೆ ನೀವು ಆದರ್ಶ ಆಗ್ತೀರಿ. ನನ್ನ ಮೇಲೆ ಆರೋಪ ಇರುವಾಗ ನಾನು ಆ ದೇವರ ಸ್ಥಾನದಲ್ಲಿ, ರಾಕೇಶ್ ಶೆಟ್ಟಿ ಅವರು ಹೇಳ್ತಾ ಇದ್ರು, ಶ್ರೀ ನಡೆದಾಡುವ ಶ್ರೀ ಮಂಜುನಾಥ ವೀರೇಂದ್ರ ಹೆಗ್ಗಡೆ ಅವರು ಅಂತ. ಸೊ ಈ ಭಾವನೆ ರಾಕೇಶ್ ಶೆಟ್ಟಿ ಅವ್ರ ಮಾತ್ರ ಮಾತ್ರ ಇಲ್ಲ, ಕೋಟ್ಯಾಂತರ ಜನರು ಇದೇ ಭಾವನೆಯನ್ನ ನಿಮ್ ಬಗ್ಗೆ ಕೇಳಿದರೆ, ನಡೆದಾಡುವ ಶ್ರೀ ಮಂಜುನಾಥ ಅಂತ. ಆ ರೀತಿಯಾದಂತಹ ಒಂದು ಗೌರವಾನ್ವಿತ ಪೂಜ್ಯ ಭಾವನೆ ತಮ್ಮ ಬಗ್ಗೆ ಇರುವಾಗ ತಾವು ಆ ಗೌರವಕ್ಕೆ ಮತ್ತು ಪೂಜ್ಯ ಭಾವನೆಗೆ ಅನುಸಾರವಾಗಿ ತನಿಖೆ ಆಗಲಿ, ನಾನು ಯಾವುದೇ ತಪ್ಪನ್ನ ಮಾಡಿಲ್ಲ, ನಾನು ನಿರಪರಾಧಿಯಾಗಿ ಹೊರಗಡೆ ಬರ್ತೀನಿ ಅನ್ನುವಂತಹ ಒಂದು ಮುಕ್ತವಾದ ವಾತಾವರಣ ಕಲ್ಪಿಸ್ಕೊಟ್ಟಾಗ ನೀವು ಕೋಟ್ಯಾಂತರ ಜನರ ಭಾವನೆಗಳಿಗೆ ನೀವು ಸ್ಪಂದಿಸಿದಂಗಾಗ್ತದೆ, ಗೌರವಿಸಿದಂಗಾಗ್ತದೆ, ಆ ಪೂಜ್ಯ ಭಾವನೆಗೆ ನೀವು ಸರಿಯಾದ ಮೌಲ್ಯವನ್ನ ಕೊಟ್ಟಂಗಾಗುತ್ತೆ. ಶ್ರೀಗಳೇ, ಶ್ರೀ ವೀರೇಂದ್ರ ಹೆಗ್ಗಡೆ ಅವರೇ, ದಯಮಾಡಿ ತಾವು ಈ ಕೆಲಸವನ್ನ ಮಾಡ್ಬೇಕು. ಈಗ ಅನುಮಾನ ಏನ್ ಬರ್ತಾ ಇದೆ, ಸಾಕ್ಷಿಗಳನ್ನ ಪೊಲೀಸ್ನವ್ರು ನಾಶ ಪಡಿಸ್ತಾ ಇದ್ದಾರೆ ಅಂತ. ಭೀಮಾ ಯಾರು ಸಾಕ್ಷಿಯಾಗಿ ತಾನನ್ನ ತಾನು ಒಡ್ಕೊಳ್ಳೋದಕ್ಕೆ ಬಂದಿದ್ದಾನೆ ಶರಣರಾಗಿ, ಆ ಭೀಮನ ವಕೀಲರು ಆರೋಪ ಮಾಡ್ತಾ ಇದ್ದಾರೆ. ಅವರ ಆರೋಪ ಕೂಡ ನಾವು ಪರಿಗಣಿಸ್ಬೇಕು. ಆ ವಕೀಲರ ಆರೋಪವನ್ನು ಅಷ್ಟು ಈಸಿಯಾಗಿ ತೆಗೆದಾಕಕ್ಕೆ ಆಗೋದಿಲ್ಲ. ಪೊಲೀಸ್ನವರು ಸಾಕ್ಷಿಯಾಗಿ ಬಂದಂತವನ್ನ ಪರಿಗಣಿಸ್ತಾ ಇಲ್ಲ. ಪೊಲೀಸ್ನವ್ರು ಹೇಳ್ತಾರೆ ಈ ಸಾಕ್ಷಿ ಎಲ್ಲರೂ ಕಣ್ಮರೆ ಆಗ್ಬಿಡ್ತಾನೆ ಅಂತ. ಮತ್ತೆ ಅಲ್ಲಿನ ಎಸ್ ಪಿ ಹೇಳ್ತಾ ಇದ್ದಾರೆ ಅರುಣ್ ಕುಮಾರ್ ಅವರು, ಸಾರ್ವಜನಿಕ ವಲಯದಲ್ಲಿ ಒಂದು ಮಾತಿದೆ, ಗುಪ್ತ ಮಾಹಿತಿ ನಮಗ್ ಬಂದಿದೆ, ನಾವು ಆ ಶವಗಳನ್ನ ಹೊರಗೆ ತಂದ್ಮೇಲೆ ಈತ ಕಣ್ಮರೆ ಆಗ್ಬಿಡ್ತಾನೆ ಅಂತ. ಅದೆಂಗ್ರಿ ಕಣ್ಮರೆ ಆಗ್ಬಿಡ್ತಾನೆ? ಎಲ್ರಿ ಬಿಟ್ಬಿಡ್ತೀರಾ ನೀವು? ಬಿಡ್ಕೂಡ್ದಲ್ವಾ? ಆ ತರ ನೀವು ವಶಪಡಿಸ್ಕೋಬೇಕಲ್ವಾ ಕೋರ್ಟಿನ ಆದೇಶದ ಅನುಸಾರವಾಗಿ? ಅಥವಾ ನಿಮ್ ಪ್ರೊಸೀಜರ್ ನಾನು ಹೇಳ್ಕೊಡ್ಬೇಕಾ? ಸಾಕ್ಷಿಯಾಗಿ ಬಂದಂತವನ್ನ ನೀವು ದಸ್ತಗಿರಿ ಮಾಡ್ಕೊಂಡು ವಿಚಾರಣೆಗೊಳಪಡಿಸ್ಕೊಂಡು ಕೋರ್ಟ್ಗೆ ಹಾಜರುಪಡಿಸಿ ಕೋರ್ಟಿನ ಮೂಲಕ ಆತನನ್ನ ಇಂತಿಷ್ಟುಗಳ ಕಾಲ ಪೊಲೀಸ್ ಕಸ್ಟಡಿಗೆ ಕೊಡಿ, ನಾವು ವಿಚಾರಣೆಗೆ ಒಳಪಡಿಸ್ಬೇಕಂತ ಮಾಡಿ ಆತ ತೋರಿಸುವಂತ ಎಲ್ಲ ಜಾಗಗಳನ್ನ ನೀವು ಪರಿಶೀಲನೆ ಮಾಡಿ ಮಾಜರ್ ಮಾಡಿ ಅಗದು ನೋಡಿ, ಸತ್ಯ ಸಿಕ್ಕಿದ್ರೆ ಒಪ್ಕೊಳ್ಳೆ, ಸತ್ಯ ಸಿಕ್ಕಿಲ್ಲ ಅಂತಂದ್ರೆ ಇವ ಯಾರ ಇಡಿಯಟ್ಟು ಸುಳ್ಳು ಹೇಳಕ್ ಬಂದಿದ್ದ ಅಂತ ಅಂದ್ಬಿಡಿ. ಮಾಡ್ಲೇ ಇಲ್ಲ. ನೀವು ಈ ಕೆಲಸ ಮಾಡದೇ ಇರೋದ್ರಿಂದ ಸಾಕ್ಷಿಗಳ ನಾಶಕ್ಕೆ ಪೊಲೀಸ್ನವ್ರು ಮುಂದಾದ್ರ ಅಂತ ಅನುಮಾನ ಸೃಷ್ಟಿ ಆಗುತ್ತೆ. ಮತ್ತೆ ನೀವು ಮಾಡದೇ ಇರೋ ತಪ್ಪಿಗೆ ನೀವು ಅನುಮಾನಕ್ಕೊಳಗಾಗ್ತಾ ಇದ್ರಿ. ಕಾರಣ ಏನು? ನಾನು ಆಗ್ಲೇ ಹೇಳ್ದೆ, ನಿಮ್ಗೆ ಸರ್ವ ಸ್ವತಂತ್ರ ಕೊಟ್ರೆ, ನಿಮ್ಮ ಕೈನಲ್ಲಿ ನಿಮ್ಮ ಹಕ್ಕನ್ನ ಚಲಾವಣೆ ಮಾಡಕ್ಕೆ ಕಂಪ್ಲೀಟ್ ಆಗಿ ನಿಮ್ಗೆ ಸ್ವಾತಂತ್ರ್ಯ ಕೊಟ್ರೆ ನೀವು ಮಾಡ್ತೀರಿ. ಆದ್ರೆ ಈ ಅಯೋಗ್ಯ ಸರ್ಕಾರಗಳು, ಈ ಅಯೋಗ್ಯ ಅಧಿಕಾರಸ್ಥರು, ಅಧಿಕಾರಸ್ಥರು ಏನೋ ಅಧಿಕಾರಸ್ಥರು ಅಂದ್ರೆ it means political ಅಧಿಕಾರ ಅಲ್ಲ, ಬೇರೆ ಬೇರೆ ಆಂಗಲಿನ ಅಧಿಕಾರಗಳನ್ನ ಇಟ್ಕೊಂಡಿರ್ತಾರ, ಪಾದಕ್ಕೆ ಶರಣಾಗಿದ್ದಾರೆ ಇವರು ಆಡಳಿತ ವ್ಯವಸ್ಥೆ. ಹಾಗಾಗಿ ಪೊಲೀಸ್ನವರಿಗೆ ಸಂಪೂರ್ಣ ಸ್ವಾತಂತ್ರ್ಯವನ್ನು ಕೊಡಕ್ ಆಗಲ್ಲ. ನಾನು ಆಗ್ಲೇ ಹೇಳಿದೀನಿ, ಇದು ಬಹಳ ದೊಡ್ಡ ಕೋಟ್ಯಾಂತರ ಜನರ ನಂಬಿಕೆ ಮತ್ತು ಶ್ರದ್ಧೆಯ ಕೇಂದ್ರ. ಆ ನಂಬಿಕೆ ಮತ್ತು ಶ್ರದ್ಧೆಯ ಕೇಂದ್ರದ ಧರ್ಮದರ್ಶಿಗಳು ಬಹಳ ಗೌರವಾನ್ವಿತರು, ಪೂಜ್ಯರು ಕೋಟ್ಯಾಂತರ ಜನಕ್ಕೆ. ಆ ತನಿಖೆಯಲ್ಲಿ ಸಣ್ಣ ವ್ಯತ್ಯಾಸ ಆದ್ರೂ, ಸಣ್ಣ ಅವಮಾನ ಆದ್ರೂ ರೊಚ್ಚಿಗೇಳುವಂತ ಸಂದರ್ಭ, ಅದಕ್ಕೆ ಬೇಕಾಗಿರುವಂತಹ ಒಂದು ವ್ಯವಸ್ಥೆಯನ್ನ ಸರ್ಕಾರ ಕಲ್ಪಿಸ್ಬಿಡ್ಬೇಕು. ನಿಮ್ಗೆ ಸರ್ವ ಸ್ವತಂತ್ರವನ್ನು ಕೊಡ್ಬೇಕು. ಉನ್ನತ ಮಟ್ಟದ ತನಿಖೆಗೆ ತಂಡವನ್ನು ರಚನೆ ಮಾಡಬೇಕು. ಅದರ ಸೂಪರ್ವಿಷನ್ಗೆ ಒಬ್ಬ ಗೌರವಾನ್ವಿತ ನ್ಯಾಯಾಧೀಶರನ್ನು ನೇಮಿಸಬೇಕು. ನಾನು ಆಗ್ಲೇ ಹೇಳ್ತಾ ಇದ್ದೆ, ಈ ನಾಡಿನ ವಿಚಾರವಂತರು, ಪ್ರಗತಿಪರರು, ಹೋರಾಟಗಾರರು, ಚಿಂತಕರು, ಸಾಹಿತಿಗಳು, ಕನ್ನಡ ಪರ ಹೋರಾಟಗಾರರು, ದಲಿತ ಪರ ಹೋರಾಟಗಾರರು, ಮಹಿಳಾ ಪರ ಹೋರಾಟಗಾರರು ಒತ್ತಾಯವನ್ನ ತರ್ತಾ ಇದ್ದಾರೆ ಎಸ್ ಐ ಟಿ ರಚನೆ ಮಾಡಿ ಅಂತ. ಆನ್ಲೈನ್ ಅಭಿಯಾನ ನಡೀತಾ ಇದೆ. ಹಿರಿಯ ಗೌರವಾನ್ವಿತ ನ್ಯಾಯವಾದಿಗಳು ತಮ್ಮನ್ನ ಬಂದು ಭೇಟಿ ಮಾಡ್ತಾ ಇದ್ದಾರೆ. ದಲಿತ ಸಂಘಟನೆ ಮುಖಂಡರುಗಳು ತಮ್ಮನ್ನು ಭೇಟಿ ಮಾಡ್ತಾ ಇದ್ದಾರೆ, ಒತ್ತಾಯ ಮಾಡ್ತಾ ಇದ್ದಾರೆ. ಇವತ್ತು ಜಸ್ಟಿಸ್ ಗೋಪಾಲ್ ಗೌಡ್ರು ಗೌರವಾನ್ವಿತ ನ್ಯಾಯಮೂರ್ತಿಗಳು ಅವರು ಪ್ರೆಸ್ ಮೀಟ್ ಮಾಡಿ ತಮ್ಮನ್ನು ಒತ್ತಾಯ ಮಾಡ್ತಾ ಇದ್ದಾರೆ, ನಿಮ್ಮ ಮೇಲೆ ನಂಬಿಕೆ ಇದೆ ಅಂತ ಹೇಳ್ತಾ ಇದ್ದಾರೆ. ಇಷ್ಟೆಲ್ಲ ಆದ್ಮೇಲೂ ಕೂಡ ನೀವಿನ್ನೂ ರಚನೆ ಮಾಡಿಲ್ಲ. ಏನು ಇವರೆಲ್ಲ ಹೇಳಿ ಆಗ್ಬೇಕಂದ್ರೆ ನಿಮ್ಗೆ? ಈ ರಾಜ್ಯದ ಒಬ್ಬ ಮುಖ್ಯಮಂತ್ರಿಗೆ ಇಷ್ಟು ಜನ ಹೇಳಿ ತಿಳುವಳಿಕೆ ಕೊಟ್ಟು ಅರಿವು ಮೂಡಿಸಿ ಏನೋ ಸ್ಪೂನ್ ಫೀಡಿಂಗ್ ಮಾಡಿ ನಿಮ್ ಕೈಲಿ ತಂಡ ರಚನೆ ಮಾಡಿಸ್ಬೇಕಾ? ನಿಮಗ್ ತಾಕತ್ತಿಲ್ವಾ ಒಂದು ತಂಡ ರಚನೆ ಮಾಡೋದಕ್ಕೆ? ನಿಮಗ್ ಧೈರ್ಯ ಇಲ್ವಾ? ನಿಮ್ಗೆ ಕಾನೂನಿನ ಅರಿವಿಲ್ವಾ? ನಿಮ್ಗೆ ಸಮಸ್ತ ಕರ್ನಾಟಕದ ಜನರ ಭಾವನೆಗಳ ಬಗ್ಗೆ ಗೌರವ ಇಲ್ವಾ?
ಇದು ಒಂದ್ ಸೈಡ್. ಇನ್ನೊಂದ್ ಸೈಡ್ ಕೋಟ್ಯಾಂತರ ಜನರ ನಂಬಿಕೆ ಮತ್ತು ಶ್ರದ್ಧೆಯ ಕೇಂದ್ರ, ಅದ್ರ ಮೇಲೆ ಆರೋಪ ಬರ್ತಾ ಇದೆ. ಕೋಟ್ಯಾಂತರ ಜನರ ನಡೆದಾಡುವ ದೇವರು ಶ್ರೀ ಮಂಜುನಾಥ ಎ ವೀರೇಂದ್ರ ಹೆಗ್ಗಡೆ ಅಂತ ಕರೀತಾರೆ, ಅವ್ರ ಮೇಲೆ ಆರೋಪ ಬರ್ತಾ ಇದೆ. ಅದು ತಪ್ಪ ಸರಿನಾ? ಅದನ್ನು ಕೂಡ ತೊಡೆದಾಕುವಂತ ಜವಾಬ್ದಾರಿ ನಿಮ್ದಲ್ವಾ? ಇಲ್ಲಿ ಇವ್ರ ಮೇ ಇವ್ರು ಇವ್ರ ಬೆಂಬಲಿಗರು ಇವ್ರ ಮೇಲೆ ಆರೋಪ ಮಾಡ್ತಾರೆ, ಅವ್ರ ಬೆಂಬಲಿಗರು ಇವ್ರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ನೀವೇನು ಕಡುಬು ತಿನ್ಕೊಂಡು ಕೂತಿದ್ದೀರಿ ಅಂದ್ರೆ ಮುಖ್ಯಮಂತ್ರಿ? ಒಬ್ಬ ಮುಖ್ಯಮಂತ್ರಿ ಎರಡು ಬಣಗಳು ಪರಸ್ಪರ ಹೊಡೆದಾಟಕ್ಕೋ ಜಗಳಕ್ಕೋ ಆರೋಪ ಪ್ರತ್ಯಾರೋಪಕ್ಕೋ ಮಾಧ್ಯಮಗಳು ಕೂಡ ಈಗ ಎಂಟ್ರಿ ಆಯ್ತು. ದೊಡ್ಡ ದೊಡ್ಡ ಭಾಷೆಗಳನ್ನ ಉಪಯೋಗಿಸ್ತಾ ಇದ್ದಾರೆ. ಸಮಾಜ ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ. ಇವ್ರ ಮೇಲೆ ಅವರು ಅವ್ರ ಮೇಲೆ ಇದ್ದು ಹೊಡೆದಾಡಿ ಬಡ್ದಾಡಿ ಕೊನೆಗೊಂದು ಹೆಣ ಉಳಿದ ಮೇಲೆ ಆಚೆ ಬರ್ತೀರಿ ಅಂದ್ರೆ ನೀವು ಮುಖ್ಯಮಂತ್ರಿ? ನಿಮ್ಮ ಹೋಮ್ ಮಿನಿಸ್ಟರ್ ನೋಡಿದ್ರೆ ಆರೋಪಿಗಳು ಭೇಟಿ ಮಾಡ್ತಾರೆ, ನಿಮ್ಮ ಉಪಮುಖ್ಯಮಂತ್ರಿನ ಆರೋಪಿಗಳು ಭೇಟಿ ಮಾಡ್ತಾರೆ. ತನಿಖೆ ಗೊತ್ತಿಲ್ಲ ಏನಾಗುತ್ತೆ ಅಂತ. ಮಾಧ್ಯಮದವರಾಗಿ ನಿಮ್ಮ ಗೃಹ ಮಂತ್ರಿಯನ್ನ ಭೇಟಿ ಮಾಡಿ, ಏನ್ ಸರ್ ಸಾಕ್ಷಿ ಬಂದಂತವನು ಮಹಾಜರಿಗೆ ಕರೆದ್ರೆ ಪೊಲೀಸ್ನವ್ರು ಹೋಗ್ತಾರೆ ಅಂದ್ರೆ, ಹೌದಾ ಹೌದಾ, ನನಗೆ ಅದ್ರ ಬಗ್ಗೆ ಏನು ಮಾಹಿತಿ ಇಲ್ವಲ್ಲ, ದನ ಕಾಯಕ್ ಹೋಗ್ರಿ ಮತ್ತೆ ನೀವು ಗೃಹ ಮಂತ್ರಿ. ಇಷ್ಟು ದೊಡ್ಡ ಮಾರಣ ಹೋಮದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಸೆನ್ಸೇಷನ್ ಕ್ರಿಯೇಟ್ ಆಗಿದೆ ವಾತಾವರಣ. ಹೌದಾ, ನನ್ಗೇನು ಗೊತ್ತಿಲ್ವಲ್ಲ, ಹೋಗ್ರಿ ದನ ಮೇಯ್ಸಕ್ಕೆ, ಕತ್ತೆ ಮೇಯ್ಸಕ್ ಹೋಗ್ರಿ. ನಿಮ್ಮನ್ನೆಲ್ಲರೂ ಕೂಡ ಒಂದು ರಾಜ್ಯದ ಗೃಹ ಮಂತ್ರಿ ಅಂತ ಕರೆಯೋದಕ್ಕೆ ನಾಚಿಕೆ ಆಗ್ತದೆ. ಇಂಥ ಗೃಹ ಮಂತ್ರಿಯನ್ನು ಇಟ್ಕೊಂಡಂತ ಮುಖ್ಯಮಂತ್ರಿ, ನೀವ್ ಯಾವ ಸೀಮೆ ಮುಖ್ಯಮಂತ್ರಿ ರೀ? ಒಬ್ಬ ಮುಖ್ಯಮಂತ್ರಿಯನ್ನ ಏನೋ ಅಸಭ್ಯ ಪ್ರಶ್ನೆ ಮಾಡುದು ಅಂತ ಒಂದು ಕೇಸ್ ಹಾಕತ್ತೀರಾ, ಅರೆಸ್ಟ್ ಮಾಡ್ಕೋತೀರಾ? ಯಾವುದಕ್ಕೂ ಜಗ್ಗೋದಿಲ್ಲ. ಮಾಧ್ಯಮದಲ್ಲಿ ಕೂತಿರೋದು ನಾವು. ನಾನು ಫೈನಲಿ ಈ ನಾಡಿನ ಸಮಸ್ತ ಜನರನ್ನ, ಇಲ್ಲಿನ ಕಾನೂನು ವ್ಯವಸ್ಥೆಯನ್ನ, ಇಲ್ಲಿನ ನ್ಯಾಯಾಂಗ ವ್ಯವಸ್ಥೆಯನ್ನ, ಇಲ್ಲಿನ ಆಡಳಿತಗಾರನ್ನ, ಇಲ್ಲಿನ ರಾಜಕೀಯ ಪಕ್ಷಗಳನ್ನ ಎಲ್ಲರನ್ನೂ ಕೇಳ್ಕೊಳ್ಳೋದೇನು ಅಂತಂದ್ರೆ, ಇಲ್ಲಿ ಎರಡು ಬಣಗಳು ಸೃಷ್ಟಿಯಾಗಿದೆ. ಇವರು ಇವ್ರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ, ಇವರೆಲ್ಲ ಸೇರಿ ಹಿಂದೂ ಧರ್ಮ, ಶ್ರೀ ಮಂಜುನಾಥ, ಶ್ರೀ ಕ್ಷೇತ್ರ ಮತ್ತು ಧರ್ಮ ಪೂಜ್ಯ ಧರ್ಮ ಧರ್ಮದರ್ಶಿಗಳು ವೀರೇಂದ್ರ ಹೆಗ್ಗಡೆ ಇವ್ರ ಮೇಲೆ ಯಾರದೋ ಹಣವನ್ನ ಪಡೆದು ಮತ್ತೇನೋ ಪಿತೂರಿಗೆ ಒಳಗಾಗಿ, ಅನ್ಯ ಧರ್ಮೀಯರ ಪಿತೂರಿಗೆ ಒಳಗಾಗಿ ನಮ್ಮ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಮಂಜುನಾಥನ ಸನ್ನಿಧಿಯ ಭಕ್ತಾದಿಗಳು ಮತ್ತು ವೀರೇಂದ್ರ ಹೆಗ್ಗಡೆ ಅವರ ಬೆಂಬಲಿಗರು ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಕುದಿತಾ ಇದ್ದಾರೆ, ಬೆಂಕಿ ತರ ಕುದಿತಾ ಇದ್ದಾರೆ. ಮತ್ತೆ ಪ್ರತ್ಯಾರೋಪಗಳು ಹೇಗಿದಾವೆ ಅಂದ್ರೆ ತೊಡೆ ತಟ್ಟ ಮಟ್ಟಿಗೆ ಬಾ ನೋಡೇ ಬಿಡೋಣ ನೀನಾ ನಾನಾ ಅಂತ ಇಲ್ಲಿ ನಡೀತಾ ಇದೆ ಧರ್ಮದರ್ಶಿಗಳ ಫಾಲೋವರ್ಸ್ ಕಡೆಯಿಂದ. ಮತ್ತೆ ಈ ಕಡೆ ಇವರು ಹಂಗ್ ಮಾಡಿದರೆ ಹಿಂಗ್ ಮಾಡಿದರೆ ಇಷ್ಟಾಸ್ತಿ ಕಬಳಿಸಿದ್ರೆ, ಹಂಗ್ ಮಾಡಿದರೆ, ಹಿಂಗ್ ಮಾಡಿದ್ರೆ ಅಂತರ ಕೋಟ್ಯಾಂತರ ಜನರ ನಂಬಿಕೆ ಮತ್ತು ಶ್ರದ್ಧೆಯ ಕೇಂದ್ರವಾದಂತಹ ಮಂಜುನಾಥನ ಬಗ್ಗೆ ಇವ್ರು ಆರೋಪ ಮಾಡ್ತಾ ಇದ್ದಾರೆ. ಪ್ರೂವ್ ಆಗ್ಲಿಲ್ಲ ಇನ್ನ ಏನೂ ಆರೋಪಗಳು ನಾನು ಹೇಳ್ತಾ ಇರೋದು. ಇಷ್ಟು ದೊಡ್ಡ ಧರ್ಮಕ್ಷೇತ್ರವನ್ನ ನಡೆಸುವಂತ ಧರ್ಮದರ್ಶಿಗಳು ಇಷ್ಟು ದೊಡ್ಡ ಹಗರಣಗಳಲ್ಲಿ ಭಾಗಿಯಾಗಿದ್ದಾರೆ ಅಂತ ಇವರು ಆರೋಪ ಮಾಡ್ತಾ ಇದ್ದಾರೆ. ಕುದಿತಾ ಇದೆ, ಬೆಂಕಿ ಉರಿತಾ ಇದೆ, ಜ್ವಾಲಾಮುಖಿ ತರ ಸ್ಫೋಟ ಆಗ್ತಾ ಇದೆ ಆರೋಪಗಳು. ಕೊನೆಗೆ ಪರಸ್ಪರ ತೊಡೆ ತಟ್ತಾ ಇದ್ದಾರೆ, ಬಾ ಮಗನೇ ನೋಡ ಬಿಡ, ತೊಡೆ ತೊಡ್ತಾ ಇದ್ದಾರೆ. ಇವರು ಒಬ್ರ ಒಬ್ರ ಮೇಲೆ ಬಿದ್ದು ಹೊಡೆದಾಡ್ಕೊಂಡು ಸತ್ಕೊಂಡು ರಕ್ತ ಬಿದ್ರೆ ಅವಾಗ ಎದ್ದು ಬರ್ತೀರಾ ನೀವು ಸತ್ತೋಗಿರೋ ಸರ್ಕಾರದವರು? ಅದಕ್ಕೆ ಮುಂಚೆ ಶ್ರೀ ಕ್ಷೇತ್ರದ ಮೇಲಿರುವಂತಹ ಆರೋಪಗಳು ಸತ್ಯವ ಸುಳ್ಳ ಅಂತ ಪ್ರೂವ್ ಆಗ್ಬೇಕು ಅಂತಂದ್ರೆ ಒಂದು ತಂಡವನ್ನ, ನಿಷ್ಪಕ್ಷಪಾತವಾದ ತಂಡವನ್ನ, ದಕ್ಷ ಅಧಿಕಾರಿಗಳು ಇರುವಂತಹ ತಂಡವನ್ನ, ಒಬ್ಬ ಉನ್ನತ ಮಟ್ಟದ ಬಹಳ ಗೌರವಾನ್ವಿತ ನ್ಯಾಯಮೂರ್ತಿಗಳಿರುವಂತಹ ಸೂಪರ್ವಿಷನ್ ಇರುವಂತಹ ತಂಡವನ್ನ ಸರ್ಕಾರ ರಚನೆ ಮಾಡಬೇಕು. ಈ ಕ್ಷೇತ್ರದ ಮೇಲೆ ಮತ್ತು ಧರ್ಮದರ್ಶಿಗಳ ಮೇಲೆ ಇರುವಂತಹ ಆರೋಪ ನಿಜವಾ ಸುಳ್ಳ ಅಂತ ಪ್ರೂವ್ ಆಗೋದಕ್ಕೆ. ಮತ್ತೆ ಇವ್ರೇನ್ ಹೇಳ್ತಾ ಇದ್ದಾರೆ, ನಮ್ಮ ಧಾರ್ಮಿಕ ಭಾವನೆ ಮೇಲೆ, ಮಂಜುನಾಥನ ಮೇಲೆ, ಧರ್ಮದರ್ಶಿಗಳ ಮೇಲೆ ಅನಗತ್ಯವಾಗಿ ಯಾರ್ದೋ ಪಿತೂರಿಗೊಳಗಾಗಿ ಇವರು ಆರೋಪ ಮಾಡ್ತಾರೆ ಅಂತ ಇವ್ರ ಮೇಲೆ ಏನು ಆರೋಪ ಬರ್ತಾ ಇದೆಯಲ್ಲ, ಇದು ಸತ್ಯವಾ ಸುಳ್ಳ ಅಂತ ಆಗ್ಬೇಕು ಅಂದ್ರೆ ನಾನು ಆಗ್ಲೇ ಹೇಳ್ದಂಗೆ ಒಂದು ತನಿಖಾ ತಂಡ ರಚನೆ ಆಗ್ಬೇಕು. ಮತ್ತೆ ನೀವೇನ್ ಮಾಡ್ತಾ ಇದೀರಿ ಅಂದ್ರೆ, ಇಡೀ ರಾಜ್ಯವೇ ಈ ವಿಚಾರದಲ್ಲಿ ಹತ್ತು ಉರಿತಾ ಇದ್ರು ಕೂಡ ಮೌನ ವಹಿಸ್ಕೊಂಡು ಕೂತಿದ್ದೀರಿ, ಮಾತೇ ಆಡ್ತಾ ಇಲ್ಲ. ನೋಡೋಣ, ಮಾಡೋಣ, ಹೌದಾ, ಹೋಯ್ತಾ ಬಂತ, ಹೋಗ್ರಿ ಮಣ್ಣು ತಿನ್ನೋಗ್ರಿ. ಒಂದು ರಾಜ್ಯವನ್ನ ಸುಭಿಕ್ಷವಾಗಿ ಕಾಪಾಡುವಂಥದ್ದು ಇಂಥ ಒಂದು ಬರ್ನಿಂಗ್ ಇಶ್ಯೂ ಇರುವಾಗ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳೋರು ಜನಪರ ನಾಯಕರಾಗಕ್ಕೆ ಸಾಧ್ಯನೇ ಇಲ್ಲ. ನೀವೆಲ್ಲ ನಾಲಾಯಕಗಳಷ್ಟೇ, ನೀವು ನೀವೆಲ್ಲ ನಾಲಾಯಕಗಳು. ಸೊ ನೀವು ನಾಲಾಯಕಗಳಾಗಿದ್ದಕ್ಕೆ ಈಗ ಜನರಲ್ಲಿ ಪ್ರಶ್ನೆ ಏನು ಉದ್ಭವ ಉದ್ಭವ ಆಗಿದೆ ಅಂದ್ರೆ, ಪೊಲೀಸ್ನವರು ಸಾಕ್ಷಿಗಳನ್ನ ನಾಶ ಮಾಡ್ತಾ ಇದಾರಂತೆ. ನೋಡಿ, ನೀವುಗಳು ಮಾಡುವಂತಹ ಅಯೋಗ್ಯತನಕ್ಕೆ ಸರ್ಕಾರದ ಮುಖ್ಯಸ್ಥರು, ಸರ್ಕಾರದ ಅಧಿಕಾರವನ್ನು ಹಿಡಿದಿಂತವ್ರು, ನೀವುಗಳು ಮಾಡುವಂತಹ ಅಯೋಗ್ಯತನಕ್ಕೆ ಲೋಕಲ್ ಪೊಲೀಸ್ನವರು ಎಸ್ ಪಿ ಯು ಸೇರಿದಂತೆ ಆರೋಪಗಳನ್ನ ಎದುರಿಸಬೇಕಾಗಿದೆ. ಅವ್ರ ಉದ್ದೇಶ, ಅವರು ಈಗ ಏನ್ ಮಾಡ್ತಾ ಇದ್ರಲ್ಲ ಅದು ಸರಿ ಅಂತ ಅಲ್ಲ. ಈಗ ಪೊಲೀಸ್ನವ್ರು ಏನು ಹೇಳ್ತಾ ಇದ್ರಲ್ಲ ಹೇಳಿಕೆಗಳು, ಅದು ಸರಿ ಅಲ್ಲ. ಆದ್ರೆ ಅವ್ರ ಹೇಳಿಕೆಗಳ ಹಿಂದೆ ನಿಮ್ಮ ಅಯೋಗ್ಯತನ ಇದೆ, ಸರ್ಕಾರದ ಅಯೋಗ್ಯತನ ಇದೆ. ನಾನು ಪೊಲೀಸರು ಮಾಡಿ ಸರಿ ಅಂತ ಒಪ್ಕೊಂಡ್ಬಿಡ್ಲಿಲ್ಲ. ಈಗ ತಪ್ಪದು. ಕೇವಲ one not seven one ten section ಹಾಕ್ಬಿಟ್ಟು ಪೊಲೀಸ್ನವರು ಒಬ್ಬ ಆ ಒಂದ್ ಸೆ ಒಂದ್ ಏನೋ ಒನ್ not seven ಅಥವಾ ಒನ್ ಟೆನ್ ಆರೋಪಿನ ಕರ್ಕೊಂಡೋಗಿ ತಹಸೀಲ್ದಾರ್ ಮುಂದೆ ಬಿಟ್ಟು ತಹಸೀಲ್ದಾರ್ ತೀರ್ಮಾನ ಕೊಡೋವರೆಗೂ ಕೂಡ ಕಾದಿದ್ದು ಕರ್ಕೊಂಡ್ ಬರ್ತಾರೆ. ಒಂದು ದೊಡ್ಡ ಮಾರಣ ಹೋಮಕ್ಕೆ ಸಾಕ್ಷಿ ಆಗಿದ್ದೀರಿ ಅಂತ ಬಂದ್ರೆ ತಪ್ಸ್ಕೊಂಡೋಗ್ ಬರ್ತಾನಂತೆ ಅವನೆಲ್ಲ, ಆಮೇಲೆ ಕೈಗೆ ಸಿಗಲ್ವಂತೆ.
ಸಾಕ್ಷಿ ಹೇಳಕ್ ಬಂದವನು ಹೆಣ ತೋರಿಸ್ಬಿಟ್ಟು ಓಡಾಗ್ಬಿಡ್ತಾನಂತೆ. ಏನ್ ಮಾಡ್ತಿರ್ತಾರೆ ಪೊಲೀಸರು? ಬೋಂಡ ತಿಂತಿರ್ತಾರ? ಪೊಲೀಸವ್ರಿಗೂ ಗೊತ್ತು, ಆದ್ರೆ ಸರ್ಕಾರ ಅವಕಾಶ ಕೊಡ್ತಾ ಇಲ್ಲ, ಗೃಹ ಮಂತ್ರಿ ಅವಕಾಶ ಕೊಡ್ತಾ ಇಲ್ಲ, ಮುಖ್ಯಮಂತ್ರಿ ಅವಕಾಶ ಕೊಡ್ತಾ ಇಲ್ಲ, ಉಪಮುಖ್ಯಮಂತ್ರಿ ನಿಮ್ಮನ್ನ ಕಾಪಾಡೋದಕ್ಕೆ ನನ್ನಂತ ನೂರಾರು ಜನ ಟೀಕೆಗಳಿದ್ದೀವಿ ಅಂತ ಸ್ಟೇಟ್ಮೆಂಟ್ ಕೊಡ್ತಾರೆ. ನಿಮ್ಮಿಬ್ರು ಸ್ಟೇಟ್ಮೆಂಟ್ ಇಂದ ಸಾಯ್ತಾ ಇರೋದು ಎರಡೂ ಬಣಗಳು ಮತ್ತೆ ಜನರ ಭಾವನೆಗಳು, ಜನರ ನಂಬಿಕೆಗಳು. ಇದ್ರ ಮಧ್ಯೆ ಈ ತಲೆಕಟ್ಟ ಪ್ರಗತಿಪರರು ಇಡಿಯಟ್ಗಳಂದ್ರೆ ಇಡಿಯಟ್ಗಳು. ಒತ್ತಾಯ ತರ್ತಾ ಇದೀವಿ, ನಾವು ಹೋಗಿ ಒತ್ತಾಯ ಮಾಡೋಣ, ನಾವು ಕೇಳೋಣ, ನಾವು ಅವ್ರ ಅರಿವು ಮೂಡ್ಸೋಣ, ನಾವು ಅವ್ರಿಗೆ ತಿಳುವಳಿಕೆ ಕೊಡೋಣ. ಸಿ ಎಂಗೆ ನೀವು ತಿಳುವಳಿಕೆ ಕೊಡ್ಬೇಕಾ? ನಿಮ್ಮಂತ ಇಡಿಯಟ್ಗಳು ಯಾವನೂ ಇಲ್ಲ. ಸಿ ಎಂ ಗೊತ್ತಿಲ್ವಾ? ಒಬ್ಬ ಅಡ್ವೊಕೇಟ್ ಆಗಿದ್ದವ್ರಿಗೆ ಗೊತ್ತಿಲ್ವಾ? ಒಂದು ರಾಜ್ಯವನ್ನ ಎರಡು ಅವಧಿಗಳಲ್ಲಿ ಆಡಳಿತ ಮಾಡಿದಂತ ವ್ಯಕ್ತಿ ಗೊತ್ತಿಲ್ವಾ? ಗೊತ್ತು. ಪೊಲೀಸ್ನವರು ಸಾಕ್ಷ್ಯ ನಾಶ ಮಾಡ್ತಾ ಇದಾರೆ ಅನ್ನೋ ಪ್ರಶ್ನೆಗೆ ಇಷ್ಟೆಲ್ಲ ಮಾತಾಡ್ಬೇಕಾಯ್ತು, ಇಷ್ಟೆಲ್ಲ ಸತ್ಯಗಳನ್ನ ಹೇಳ್ಬೇಕಾಯ್ತು. ಎಲ್ರೂ ಫೀಲ್ಡ್ಗಿಳಿಬೇಕೀಗ. ದೊಡ್ಡ ಅಭಿಯಾನ, ಸೈನ್ ಮಾಡ್ಬೇಕಂತೆ ಪಿಟಿಷನ್ಗೆ. ಇವರೇ ಮುಂಚಿನ ಇರೋದು, ನಾವು ಸೈನ್ ಮಾಡ್ಕೊಂಡು ಕೂತ್ಕೊಂಡ್ರೆ. ಸ್ನೇಹಿತರೆ, ಇಷ್ಟು ವಿಚಾರಗಳಿದೆ. ನಾಳೆ ತುಂಬಾ ಇಂಪಾರ್ಟೆಂಟ್ ವಿಷಯ ಎತ್ಕೊಂಡ್ ಬರ್ತೀನಿ ಇದೇ ಧರ್ಮಸ್ಥಳದ ವಿಚಾರದಲ್ಲಿ. ಧರ್ಮಸ್ಥಳದ ಬಗ್ಗೆ ನಡೀತಾ ಇರುವಂತಹ ಏನ್ ಆರೋಪ ಪ್ರತ್ಯಾರೋಪ ಎಲ್ಲ ಇದೆಯಲ್ಲ, ಅದು ನ್ಯಾಯಕ್ಕಾಗಿ ಆಗ್ರಹಿಸ್ತಾ ಇರುವಂತಹ ಹೋರಾಟ ಒಂದು ಕಡೆ. ಇದೇ ಸಂದರ್ಭವನ್ನ ಉಪಯೋಗಿಸಿಕೊಂಡು ತಮ್ಮ ಸ್ವಾರ್ಥವನ್ನ ಸಾಧಿಸ್ಕೊಳ್ಳಕ್ಕೆ ಬಂದಿರುವಂತಹ ಷಡ್ಯಂತ್ರಕೋರರು ಯಾರು, ಯಾರಿಗೂ ಗೊತ್ತಿಲ್ಲದೆ ಇರುವಂತಹ ಕಠಿಣವಾದಂತಹ ಮತ್ತು ಮುಚ್ಚಲ್ಪಟ್ಟಂತಹ ಸತ್ಯಗಳನ್ನ ನಾಳೆ ಬಿಚ್ಚಿಡ್ತೀನಿ. ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೌಜನ್ಯ ಪ್ರಕರಣಕ್ಕೆ ನ್ಯಾಯವನ್ನ ಕೇಳಿ ಒಂದು ಕಡೆ ಹೋರಾಟ ಮಾಡ್ತಿರುವಾಗ ಅದೇ ಸಂದರ್ಭದಲ್ಲಿ ತಮ್ಮ ಬೇಳೆಯನ್ನ ಬೇಯಿಸ್ಕೊಳ್ಳೋದಕ್ಕೆ ಬಂದಿರುವಂತಹ ಷಡ್ಯಂತ್ರರು, ಪಿತೂರಿಗಾರರು ಯಾರು, ಅವ್ರ ಅವ್ರ ಹೆಸರನ್ನ ಸಮೇತ ನಾಳೆ ಹೇಳ್ತೀನಿ, ಕಾಯ್ತಾ ಇರಿ. ಈಗ ತಮ್ಮೆಲ್ಲರೂ ಶುಭವಾಗ್ಲಿ. ಈ ಒಂದು ವಿಡಿಯೋನ ಹೆಚ್ಚೆಚ್ಚು ಜನರು ತಲುಪಿಸಿ, ಸರ್ಕಾರದ ಮೇಲೆ ಹೆಚ್ಚು ಒತ್ತಡ ತಂದು ಸರ್ಕಾರ ಕೂಡಲೇ ಕಾರ್ಯೋನ್ಮುಖರಾಗ್ಲಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ಹಾಕ್ತಾ ಇದೀವಿ. ತಮ್ಮೆಲ್ಲರಿಗೂ ಶುಭವಾಗ್ಲಿ. ನಮಸ್ಕಾರ. ಜೈ ಭೀಮ್.